ನಮ್ಮಲ್ಲಿ ಮೂರು ಮೂರು ತಾಲೂಕಿಗೆ ಆ, ನಾವು ತಾಲೂಕು ಅವ್ರಿಗೆ ಮ- ಮಾತನಾಡೋದು. ಇಲ್ಲಿ ಬಗ್ಗೆ ದೂರದಲ್ಲಿರ್ತಕ್ಕಂಥ ಬಿ ಒಗಳು ಅಷ್ಟೊಂದು ಗಮನ ಕೊಡಂಗಿಲ್ಲ. ಮತ್ತು ಅಲ್ಲಿ ಮರು ಹೊಂದಾಣಿಕೆ ಮಾಡಿ ನಡೆಸ್ತಾರ. ನೀವು ಶ್- ನೀವು ಆರ್ಥಿಕ ಹೊರೆ ಏನು ಬೀಳಂಗಿಲ್ಲ. ಅವ್ರು ಮರು ಅಲ್ಲೇ ಇದ್ದವರಲ್ಲೇ ಮರು ಹೊಂದಾಣಿಕೆ ಮಾಡಿ ನಡೆಸುವಂಥ ಶಕ್ತಿ ಅದ. ಏನೂ ಹೆಚ್ಚುವರಿ ಖರ್ಚಾಗೋದಿಲ್ಲ. ನೀವು ಮಂಜೂರು ಕೊಡ್ರಿ. ಆ- ಆ- ಆಯಾ ಕ್ಷೇತ್ರದೊಳಗೆ ಬಿ ಒ ಆಫೀಸ್ ಇದ್ರೆ ಎಲ್ಲಾನು ಸಹಿತ ಅನುಕೂಲ ಆಗ್ತದ. ಇಲ್ಲ ಅಂದ್ರೆ ನೀವು ಸಮವಸ್ತ್ರ ಕಳಿಸ್ತೀರಿ, ಹಳಿ ತಾಲೂಕು ಕಳಿಸ್ತೀರಿ, ತಮ್ಮ ತಾಲೂಕು ಮುಗಿದ ನಂತರ ನಮಗೆ ಕಳಿಸ್ತಾರ ಅವರು. ಈ ರೀತಿ ಅನೇಕ ತೊಂದರೆಗಳಾಗ್ತಾ ಇದೆ. ದಯಮಾಡಿ ಅದನ್ನು ಗಮನದಲ್ಲಿಟ್ಕೊಂಡು ಎಟ್ಟೆಟ್ಟು ಹೊಸ ರೆವಿನ್ಯೂ ತಾಲೂಕುಗಳಾಗ ಎಲ್ಲ ಕಡೆ ನೀವು ಮರು ಹೊಂದಾಣಿಕೆ ಮಾಡಿ ಬಿ ಒ ಆಫೀಸ್ ಮಂಜೂರು ಮಾಡಿದ್ರೆ ಒಳ್ಳೇದಾಕತಿ. ಮತ್ತು ಎಲ್ಲಾನು ಅಲ್ಲೇ ಲೋಕಲ್ ಆಗಿ ಎಲ್ಲ ಶಾಲೆಗಳಿಗೆ ವಿಸಿಟ್ ಮಾಡಾಕ ಎಲ್ಲ ಅನುಕೂಲ ಆಕತಿ ಅಂತ ಹೇಳ್ತೀನಿ ನಾ. ಎರಡೆರಡು ಎರಡೆರಡು ಮೂರು ಮೂರು ಕ್ಷೇತ್ರಕ್ಕೆ ಒಬ್ಬೊಬ್ಬರನ್ನ ಬಿ ಒ ಅದಾರಿ.
ಆಯ್ತು, ಪ್ರಶ್ನೆ ಕೇಳಿ ಈಗ.
ಎಲ್ಲಿ ಎಲ್ಲಿ ಆಗ್ಬೇಕದು? ನಮ್ಮಲ್ಲಿ ಬಿ ಒ ಆಗ್ಬೇಕು.
ಪ್ರಶ್ನೆ ಏನು? ಆ, ಅಷ್ಟೇ ಬಿ ಆಗ್ಬೇಕೀಗ.
ಈಗ ಆಲ್ರೆಡಿ ಅಲ್ ಆಲ್ರೆಡಿ ಈಗ ಒಂದ್ ಕಡೆ ಚಿತ್ತಾಪುರದಾಗ ಬಿ ಒ ಆಫೀಸ್ ಮಾಡ್ಯಾರ, ಅಲ್ಲಿ ನಮ್ಮಲ್ಲಿ ಮಾಡಿಲ್ಲ.
ಮಧು ಬಂಗಾರಪ್ಪ ಅವರೇ, ಅಲ್ಲ, ಈಗ
ಯಾಕೆ ತಾರತಮ್ಯ ಮಾಡ್ತೀರಿ?
ಈಗ ನಿಮ್ಗೆ ಏನಾಗಬೇಕು ಸಿದ್ದು ಸವದಿ ಅವರೇ? ಮಿನಿಸ್ಟರ್ ಅವರೇ.
ಮಾನ್ಯ ಅಧ್ಯಕ್ಷರೇ, ಅವ್ರೇನ್ ಮಾನ್ಯ ಸದಸ್ಯರು ಕೇಳಿರೋದು ಆ, ಏನೇನು ಎಲ್ಲ ಈ ತಾಲೂಕು ಡಿವೈಡ್ ಆದಾಗ ಅದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ರೆವಿನ್ಯೂ ಮತ್ತೆ ಆರ್ ಡಿ ಪಿ ಆರ್ಗೆ ಮಾತ್ರ ಎಲ್ಲ ಕಡೆನೂ ಅಷ್ಟೇ, ಬೇರೆ ಯಾವುದೇ ಇಲಾಖೆಗೆ ಹೊಸ ಆಫೀಸಸ್ನ ಮಾಡಿಲ್ಲ. ಅದು ನನ್ನ ಇಲಾಖೆಯಲ್ಲಿ ಸುಮಾರು ಐವತ್ತೊಂದು ಹೊಸ ರೆವಿನ್ಯೂ ತಾಲೂಕು ಆಗಿರೋದ್ರಿಂದ ಮತ್ತೆ ಹದಿನಾಲ್ಕು ನ್ಯೂ ತಾಲೂಕು ಮತ್ತೆ ಕ್ರಿಯೇಟ್ ಆಗಿದೆ ಎಲ್ಲ ಕ- ಕಲ್ಯಾಣ ಕರ್ನಾಟಕ ಭಾಗ ರೀಸನ್ ರೀಜನ್ ಅಲ್ಲಿ. ಯಾವುದೇ ಥರದ ಕೆಲಸಕ್ಕೆ ನನಗೇನು ತೊಂದರೆ ಇಲ್ಲ. ನಾನು ಆರ್ಥಿಕ ಇಲಾಖೆಗೂ ಕೂಡ ಕಳಿಸಿದ್ದೀನಿ ಕೆಲವು ಕಡೆಗೆ. ಯಾಕೆಂದ್ರೆ ಒಂದು ಮೂರ್ನಾಲ್ಕು ಕಡೆಗೆ ಏನಾಗಿದೆ, ಈ ಎರಡೆರಡು ಮೂರು ಮೂರು ತಾಲೂಕಿದ್ದಾಗ ಈ ಥರ ಕನ್ಫ್ಯೂಷನ್ನು ಕೆಲವು ಕ್ಷೇತ್ರದಲ್ಲಿ ಆಗಿರೋದನ್ನ ಅದನ್ನಾದ್ರೂ ಪ್ರಯಾರಿಟಿ ಮೇಲೆ ಮಾಡಿ ಅಂತ ಹೇಳಿ ಕೇಳ್ಕೊಂಡಿದ್ದೀನಿ. ಕೆಲಸಕ್ಕೆ ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡೋದಕ್ಕೆ ಮ್ಯಾನ್ ಪವರ್ ಎಲ್ಲ ಇದೆ, ಎಲ್ಲ ಇದೆ. ಒಂದು ಸೆಗ್ರಿಗೇಟೆಡ್ ಆಫೀಸ್ ಅಂತ ಹೇಳಿದಾಗ ಇದು ಸುಮಾರಷ್ಟು ವರ್ಷದಿಂದ ಬಂದ್ಬಿಟ್ಟಿದೆ, ಇದು ಪೈಲಪ್ ಆಗಿದೆ. ನಾನು ಆರ್ಥಿಕ ಇಲಾಖೆಗೂ ಕೂಡ ನಾನು ಮನವಿಯನ್ನ ಮಾಡಿದ್ದೀನಿ, ಇದು ಮಾಡಿದ್ರೆ ನನ್ನ ಇಲಾಖೆಗೂ ಕೂಡ ಸಹಕಾರ ಆಗುತ್ತೆ ಅಂತ ಹೇಳಿ ಅದನ್ನ ಆದಷ್ಟು ಬೇಗ ಆಗ್ತಕ್ಕಂಥ ವ್ಯವಸ್ಥೆಯನ್ನ ಆರ್ಥಿಕ ಇಲಾಖೆಯಿಂದ ಬಂದ ತಕ್ಷಣ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ತೀವಿ.
ಅಲ್ಲಲ್ಲ ಮಾನ್ಯ ಅಧ್ಯಕ್ಷರೇ, ತಾವು ಹೇಳಿದ್ರಿ ನಾವು ಹೊ- ಹೊಸದಾಗಿ ಯಾವಾಗ ಎಲ್ಲಿನೂ ರಾಜ್ಯದೊಳಗ ಬಿ ಒ ಆಫೀಸ್ ರಚನೆ ಮಾಡಿಲ್ಲ ಅಂತ ಹೇಳಿದ್ರಿ.
ಮಾನ್ಯ ಸಚಿವರೇ,
ಚಿತ್ತಾಪುರಕ್ಕೆ ಮಾಡಿದಿರಲ್ಲ, ಅಲ್ಲಿ ಹೇಗೆ ಮಾಡಿದ್ರಿ? ಅದೇ ಅದೇ ಸಿಸ್ಟಮ್ದೊಳಗೆ ನಮ್ಮಲ್ಲಿ ಮಾಡ್ರಿ. ನಾವು ಮೂರು ತಾಲೂಕಿಗೆ ನಮ್ಮ ಅಡ್ಡಾಡೋದು, ಅವ್ರನ್ನ ಕರೀದು ಭಾಳ ತೊಂದರೆ ಆಗ್ತದೆ. ದಯಮಾಡಿ ನಮ್ಮಲ್ಲಿ ಬಿ ಒ ಆಫೀಸ್ ಅತ್ಯವಶ್ಯ ಅದ. ಎಲ್ಲ ಸ್ಪೆಷಲಿಟಿನೂ ಅದ ನಮಗೆ.
ಆಯ್ತು
ಏನೂ ಹೆಚ್ಚುವರಿ ಬಾರ್ ಬೀಳಂಗಿಲ್ಲ. ನೀವು ಆರ್ಥಿಕ ಇಲಾಖೆ ಕಳ್ಸ್ಯಾರಿ, ಹೊಳ್ಳಿ ಕಳಿಸ್ತಾರ, ಇನ್ನೂ ಎರಡು ವರ್ಷ ಬಿಡ್ರಿ ಆಗುದಿಲ್ಲ ಅಂತ ರಿಟರ್ನ್ ಕಳಿಸ್ತಾರ ಅವ್ರಿಗೆ. ನೀವೇನ್ರ ಪ್ರೆಷರ್ ಬಂದ ಅದನ್ನ ಶಿಕ್ಷಣದ ಹಿತದೃಷ್ಟಿಯಿಂದ ಅದನ್ನ ಮಾಡಿಕೊಡ್ರಿ.
ಆಯ್ತು ಸಿದ್ದು ಸವದಿ ಅವರೇ.
ಅದನ್ನ ಪ್ರಯತ್ನವನ್ನು ಮಾಡ್ತೀನಿ ಮೊನ್ನೆ.
ಇಲ್ಲ, ಮಧು ಮಧು ಸರ್.
ಶಿವಣ್ಣ.